асыбик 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 асыбиксыбимено ಉಡುಪಿಯಿಂದ ಉಡುಪಿಯಿಂದ ಓಕೆ ನಿಮ್ಗೆ ಆರ್ ಸಿ ಬಿಲಿ ಯಾರು ಇಷ್ಟ ಈ ಕ್ರಿಕೆಟ್ ಟೀಮ್ ಅಲ್ಲಿ ಸ್ಮೃತಿ ಬಂದನ ಬಟ್ ವಿರಾಟ್ ಕೊಹ್ಲಿ ಐ ಪಿ ಎಲ್ ವಿರಾಟ್ ಕೊಹ್ಲಿ ಹೌದು ಓಕೆ ಇವತ್ತು ಗೆಲ್ತಾರ ಆಬ್ವಿಯಸ್ಲಿ ಅದು ಪ್ರಶ್ನೆ ನೀವು ಕೇಳೋದು ಡೆಫಿನೆಟ್ಲಿ ಗೆಲ್ತಾರೆ ಮ್ಯಾಚ್ ಅಂದ್ಮೇಲೆ ಸೋಲು ಗೆಲುವು ಇದ್ದೇ ಇರುತ್ತಲ್ವಾ ನಾವು ಕ್ವಶನ್ ಮಾಡ್ಬೋದು ನೀವು ಆನ್ಸರ್ ಹೇಳ್ಬೇಕಲ್ವಾ ಇಲ್ಲ ನಾನು ಪ್ರತಿ ಸತಿಯು ಬರುವಾಗ ವಿನ್ ಆಗ್ತಾರೆ ಸೊ ಈ ಸತಿಸು ಗೆಲ್ತಾರೆ ಏನಕ್ಕೆ ಕೇಳೋದು ಲಾಸ್ಟ್ ಮ್ಯಾಚ್ ತೋತ್ಬಿಟ್ರು ವಿರಾಟ್ ಕೊಹ್ಲಿ ಭಕ್ತರು ಬೆಂಗಳೂರಿಂದಾನೆ ಬಂದಿರೋದು ಸೊ ಎವ್ರಿ ಟೈಮು ಐ ಪಿ ಎಲ್ ಡಬ್ಲ್ಯೂ ಪಿ ಎಲ್ ಎರಡು ಮ್ಯಾಚ್ ಸ್ಟೇಡಿಯಮ್ಗೆ ಬಂದು ನೋಡ್ತೀವಿ ಸೊ ಇವತ್ತು ವಿನ್ ಆಗ್ತಾರೆ ಅಂದ್ಕೊಂಡೆ ಹೋಗ್ತಾ ಇದೀವಿ ಗುಜರಾತ್ ಮೇಲೆ ಫಸ್ಟ್ ಮ್ಯಾಚ್ ವಿನ್ ಆಗಿದ್ದೀವಿ ಸೊ ಸೆಕೆಂಡ್ ಮ್ಯಾಚ್ ವಿನ್ ಅಂತ ಹೋಪ್ ಇದೆ ಜೈ ಆರ್ ಸಿ ಇಷ್ಟ ಆರ್ ಬಿ ಡಬ್ಲ್ಯೂ ಪಿ ಎಲ್ ಎಸ್ ಡೆಫಿನೆಟ್ಲಿ ಸ್ಮೃತಿ ಎಸ್ ಬಿಕಾಸ್ ನಂಬರ್ ಅವ್ರದ್ದು ವಿರಾಟ್ ಸೊ ಎಸ್ ಆ್ಯಂಡ್ ಇಂಡಿಯನ್ ಪ್ಲೇಯರ್ ಓವರ್ಸೀಸ್ ಆಗಿದ್ದಾರೆ ಲಾಸ್ಟ್ ಟೈಮ್ ಹಯಸ್ಟ್ ವಿಕೆಟ್ ಟೀಕರ್ ಇದ್ರು ಈ ವರ್ಷ ಇಲ್ಲ ಅದು ಬೇಜಾರಿದೆ ಬಟ್ ಇರ್ತಾರೆ ಅಲ್ಲೆಲ್ಲ ಸಿಕ್ಕಿದ್ರೆ ಆಯ್ ಮಾಡ್ತೀವಿ ಅಷ್ಟೇ ಅವ್ರಿದ್ರೆ ಕ್ರೇಜ್ ಡಬಲ್ ಡೆಫಿನೆಟ್ಲಿ ಕನ್ನಡ ಪ್ಲೇಯರ್ಸ್ ಬೇಕು ಕರ್ನಾಟಕದ ಕ್ರಶ್ ಆಗಿದ್ರು ನಮ್ ಮದುವೆ ಆಗಿದೆ ಕ್ರಶ್ ಓಕೆ ಎಸ್ ತುಂಬಾ ಜನರಿಗೆ ಆಗಿತ್ತು ಕ್ರಶ್ ಓಕೆ ಎಸ್ ಆರ್ ಸಿ ಬಿ ಮ್ಯಾನೇಜ್ಮೆಂಟಿಗೆ ಅಷ್ಟೇ ಹೇಳೋದು ಕನ್ನಡ ಪ್ಲೇಯರ್ ಇನ್ನು ಟ್ರೈ ಮಾಡಿ ಅವಕಾಶ ಕೊಡಿ ಸೊ ಅವ್ರಿಗೊಂದು ಫ್ಯೂಚರ್ ಕೊಡಿ ಅಂತ ಹೇಳ್ತೀವಿ ನಾವು ಆರ್ ಸಿ ಬಿ ಫ್ಯಾನ್ ಎಸ್ಪೆಷಲಿ ಕನ್ನಡಿಗರು ಸೊ ಕನ್ನಡಿಗ ಅಂದಮೇಲೆ ಕೇಳ್ತಿರಲ್ಲ ಅದಕ್ಕೆ ಆರ್ ಸಿ ಬಿ ಸಪೋರ್ಟ್ ಮಾಡಕ್ ಬಂದಿದ್ದೀವಿ ಸೊ ಈ ಮ್ಯಾಚ್ ಗೆದ್ದಾಗ ಅಂದ್ಕೊಂಡು ಬಂದಿದ್ದೀವಿ ಅಷ್ಟ ಗೆಲ್ಲೇಬೇಕು ಬೇಕು ಸರ್ ಬೇಕು ಅಷ್ಟೇ ಸರ್ ಅಷ್ಟೇನೆ ಬಂದಿರೋದು ಇಲ್ಲಿ ಆಫೀಸ್ ಎಲ್ಲ ಬೇಗ ಮುಗಿಸಿ ಬಂದಿದ್ದೀವಿ ಗೆದ್ರೆ ಖುಷಿನೇ ಆಗುತ್ತೆ ಕಾಯ್ತಾ ಇದ್ದೀವಿ ಈ ಸತ್ತಿನೂ ಕಪ್ ನಮ್ದೇನೆ ಆಗುತ್ತೆ ಅಂತ ಭರವಸೆ ಇದೆ ಥ್ಯಾಂಕ್ ಯು ಸರ್